ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಉದಯ ಕಾಲದ ಆತ್ಮಿಕ ಉಪಹಾರಕ್ಕಾಗಿ ಎಲ್ಲರಿಗೂ ಯೇಸುವಿನ ನಾಮದಲ್ಲಿ ವಂದನೆಗಳು. ಈ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವಂತಹ ಪ್ರತಿಯೊಬ್ಬರನ್ನು ದೇವರು ಅವರ ಅವರ ಕೆಲಸ ಕಾರ್ಯಗಳವರ ಕುಟುಂಬ ಸಮೇತವಾಗಿ ಈ ಭಾನುವಾರದಿಂದ ದಿನದಂದು ಅವರಿಗೆ ಆರೋಗ್ಯ ಆಯುಷ್ಯನ್ನು ಕೊಟ್ಟು ದೇವರು ನಡೆಸಲಿ ಎಂದು ಹೇಳಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಸ್ನೇಹಿತರೇ, ಆತ್ಮೀಯರೇ, ಬಂಧು ಮಿತ್ರರೇ, ಈ ಉದಯ ಕಾಲದಲ್ಲಿ ದೇವರು ನಮಗೆ ಕೊಟ್ಟಂತ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಂಡು ದೇವರ ಈ ಭಾನುವಾರ ನಮ್ಮೆಲ್ಲರಿಗೂ ಒಂದು ಆಶೀರ್ವಾದ ದಿನವಾಗಿ ಮಾರ್ಪಡಲಿ ಅಂತೇಳಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಈ ದಿನ ದೇವರು ಕೊಟ್ಟಂತ ವಾಕ್ಯ ಸತ್ಯವೇದದಲ್ಲಿರುವ ಕೀರ್ತನೆ ಎಂಬ ಪುಸ್ತಕದಲ್ಲಿ 21ನೇ ಕೀರ್ತನೆ, ಅದರಲ್ಲಿ 5ನೇ ವಚನದಲ್ಲಿ ದೇವರ ವಾಕ್ಯವು ಹೀಗೆ ಹೇಳುತ್ತದೆ: ನಿನ್ನ ರಕ್ಷಣಾ ಕಾರ್ಯದಿಂದ ಅವನ ಘನತೆಯು ಬಹು ವೃದ್ಧಿಯಾಯಿತು, ಮಹಿಮೆ ಪ್ರಭಾವಗಳು ಅವನಿಗೆ ಬರಮಾಡಿದೆ. ಸ್ನೇಹಿತರೇ, ಆತ್ಮೀಯರೇ, ದೇವರ ರಕ್ಷಣೆ ಒಬ್ಬ ಮನುಷ್ಯನ ಮೇಲೆ ಬಂದರೆ ಅವನಿಗೆ ಘನತೆಗಳು ಏನಾಗ್ತವಂತೆ, ಬರ್ತವಂತೆ. ಅವನು ಬಹಳ ವೃದ್ಧಿ ಆಗ್ತಾನಂತೆ, ಮತ್ತೆ ಮಹಿಮೆ ಪ್ರಭಾವಗಳು ಅವನಿಗೆ ಬರುವಂತವಾಗಿರ್ತವೆಂಬುದಾಗಿ. ನೋಡ್ರಿ, ದೇವರ ರಕ್ಷಣೆಯು ಯಾವ ಮನುಷ್ಯನ ಮೇಲೆ ಇರುತ್ತದೋ, ಯಾವ ಕುಟುಂಬದ ಮೇಲೆ ಇರ್ತದೋ, ಖಂಡಿತವಾಗಿಯೂ ಆ ಕುಟುಂಬ, ಆ ಮನೆ ಆಶೀರ್ವಾದಕರವಾಗಿಯೂ ಅಭಿವೃದ್ಧಿ ಹೊಂದುತ್ತಾ, ಅದು ಮಹಿಮೆ ಪ್ರಭಾವಗಳನ್ನು ಹೊಂದುತ್ತಾ ಘನವಾಗಿಯೂ ಜೀವಿಸುವಂತ ಕುಟುಂಬವಾಗಿರ್ತದೆ. ಯಾಕೆ ಈ ವಿಷಯ ಹೇಳುತ್ತೀನಂದ್ರೆ, ಈ ಉದಯ ಕಾಲದಲ್ಲಿ ದೇವರು ಹೇಳಿದಂತ ಮಾತೇನಂದ್ರೆ, ಆ ಕೀರ್ತನೆಗಾರನಲ್ಲಿ ಭಕ್ತನಾದ ದಾವೀದನು ಒಬ್ಬ ಕುರಿ ಕಾಯುವ ವ್ಯಕ್ತಿ. ನೋಡ್ರಿ, ಅವನು ಯಾವಾಗ ದೇವರನ್ನ ಪ್ರೀತಿಸ್ಲಿಕ್ಕೆ ಪ್ರಾರಂಭಿಸಿದನೋ, ದೇವರು ಅವನ ಮೇಲೆ ಆತನ ರಕ್ಷಣೆಯ ಕಾರ್ಯವನ್ನು ಮಾಡೋದಕ್ಕೆ ಪ್ರಾರಂಭಿಸಿದ. ನೋಡ್ರಿ, ಕುರಿ ಕಾಯುವಂತ ಒಬ್ಬ ವ್ಯಕ್ತಿನನ್ನು ದೇವರು ಏನ್ ಮಾಡ್ತಾನಂದ್ರೆ, ಇಸ್ರಾಯೇಲ್ರ ರಾಜ್ಯಕ್ಕೆ, ಇಸ್ರಾಯೇಲ್ರ ಜನಾಂಗಕ್ಕೆ ಒಬ್ಬ ಅರಸನಾಗಿ ದೇವರು ಮಾರ್ಪಡಿಸ್ತಾನೆ. ದೇವರ ಕಾರ್ಯವು ಯಾವ ಮನುಷ್ಯನ ಮೇಲೆ ಬರ್ತದೋ ಅವನಿಗೆ ಘನತೆಗಳು ನೋಡು ಪ್ರಾರಂಭವಾಗ್ತವಂತೆ. ಹಾಗೆ ಬಹುವೃದ್ಧಿ ಅಂದೆ, ಅವನು ನಿಜವಾಗ್ಲೂ ಇರುವಷ್ಟು ದಿನಗಳ ಕಾಲ ಆ ರಾಜ್ಯ ವೈಭೋಗದಲ್ಲಿ ಅವನು ಇದ್ದು ಜೀವಿಸಿ ದೇವರ ಪಾದವನ್ನು ಸೇರುತ್ತಾನೆ. ಹಾಗೆ ಅವನಿಗೆ ಎಷ್ಟೋ ಜನರು ಅವನನ್ನು ಮಹಿಮೆಯಿಂದಲೂ ಪ್ರಭಾವಗಳಿಂದಲೂ ಅವನನ್ನು ಘನಪಡಿಸುವುದನ್ನು ಕೂಡ ನಾವು ನೋಡುತ್ತೇವೆ ಸತ್ಯವೇದದಲ್ಲಿ. ಅದರಂತೆಯೇ ದೇವರು ಯಾರ ಮೇಲೆ ರಕ್ಷಣೆಯನ್ನು ಕೊಡ್ತಾನೋ, ಯಾರನ್ನು ರಕ್ಷಿಸ್ತಾನೋ, ಯಾರ ಮೇಲೆ ಆತನ ಕಾರ್ಯವನ್ನು ಪ್ರಾರಂಭಿಸ್ತಾನೋ, ಅವರ ಕುಟುಂಬ, ಅವರ ಜೀವಿತ, ಅವರ ಭವಿಷ್ಯತ್ತು ಅವು ಬಹಳ ಬಹಳವಾಗಿರುವಂತವಾಗಿರ್ತದೆ ದೇವರ ಮಕ್ಕಳೇ. ಆ ಕಾರಣದಿಂದ ಈ ಉದಯ ಕಾಲದಲ್ಲಿ ನೋಡುತ್ತಿರುವ ನಿಮ್ಮೆಲ್ಲರಿಗೂ ಕೂಡ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ, ಅಲ್ಪನಾದ ನನ್ನನ್ನು ದೇವರು ಆರಿಸಿ ತನ್ನ ರಕ್ಷಣೆಯ ಕಾರ್ಯವನ್ನು ನನ್ನ ಮೇಲೆ ತೋರ್ಪಡಿಸಿ, ಇವತ್ತು ಅಲ್ಪನಾಗಿರುವ ನಾನು, ಯಾವುದಕ್ಕೂ ಕೆಲಸಕ್ಕೆ ಬಾರದಂತ ವ್ಯಕ್ತಿ ಆಗಿರುವ ನನ್ನನ್ನು ದೇವರು ಇವತ್ತು ತನ್ನ ಮಹಿಮೆಯಲ್ಲಿಯೂ, ತನ್ನ ಪ್ರಭಾವಗಳಲ್ಲಿಯೂ, ತನ್ನ ಘನತೆಗಳಲ್ಲಿಯೂ ಮತ್ತೆ ಅಭಿವೃದ್ಧಿಯಲ್ಲಿಯೂ ದೇವರು ಘನವಾಗಿ ಇವತ್ತು ನಡೆಸುವನಾಗಿದ್ದಾನೆ. ನಾನು ನಿಜವಾಗ್ಲಿ ನನ್ನ ಹಳೆಯ ಜೀವನದಲ್ಲಿ ನಾನು ಇರುವಾಗ ಎಷ್ಟೇ ಸಂಪಾದನೆ ಮಾಡಿದ್ರು ಒಂದು ಚಿಕ್ಕ ಬೈಕಲ್ಲಿ ತೆಗೆದುಕೊಂಡು ಅಡ್ಡಾಡೋಂಥ ಪರಿಸ್ಥಿತಿ ನನಗಿದ್ದಿಲ್ಲ. ಇವತ್ತು ದೇವರು ಕಾರಲ್ಲಿ ನನ್ನನ್ನು ದೇವರು ಅಡ್ಡಾಡಿಸುವಂತೆ ಮಾಡಿದ್ದಾನೆ. ಅದಲ್ಲದೆ ಎಲ್ಲಿ ಹೋದ್ರೂ ನಮ್ಮ ಹೆಸರು ಇಲ್ಲ, ಯಾರ ಹತ್ರ ಹೋದ್ರೂ ಒಂದು ಘನತೆ ಇಲ್ಲ, ಒಂದು ಪ್ರಭಾವಗಳಿಲ್ಲ. ಆದ್ರೆ ಇವತ್ತು ನಮಗೆ ಇಡೀ ಭಾರತ ದೇಶದ ಒಂದೊಂದು ಮೂಲೆಗಳಲ್ಲಿ ಕೂಡ ಇವತ್ತು ದೇವರು ನಮಗೆ ಆಗಿ ಒಂದು ಘನತೆ, ಒಂದು ಮಹಿಮೆ, ಒಂದು ಪ್ರಭಾವಗಳನ್ನಿಟ್ಟು ದೇವರು ಇವತ್ತು ನಡೆಸುವಂತವನಾಗಿದ್ದಾನೆ. ಅಂತ ಒಂದು ಒಳ್ಳೆಯ ದೇವರ ರಕ್ಷಣೆಯು ಯಾರ ಮೇಲೆ ಇರುತ್ತದೋ ಅವರಿಗೆ ಖಂಡಿತವಾಗಿಯೂ ಘನತೆಗಳಿಯೂ ಮತ್ತೆ ಅಭಿವೃದ್ಧಿಯು ಮತ್ತೆ ಮಹಿಮೆ ಪ್ರಭಾವಗಳು ಕೂಡ ಅವ್ರ ಮೇಲೆ ಬರುವಂತವಾಗಿರುತ್ತದೆ. ಅದಕ್ಕಾಗಿ ಈ ಉದಯ ಕಾಲದಲ್ಲಿ ನೋಡುತ್ತಿರುವ ಪ್ರತಿಯೊಬ್ಬರ ಹೇಳುತ್ತೇನೆ, ದೇವರ ರಕ್ಷಣೆ ಹಸ್ತವು ನನ್ನ ಮೇಲೆ ಬರಲಿ ದೇವರೇ ಎಂಬುದಾಗಿ ಪ್ರಾರ್ಥಿಸ್ರಿ. ಆತನ ರಕ್ಷಣೆಯ ಕಾರ್ಯ ಯಾರ ಮೇಲೆ ಬರ್ತದೋ ಅವರು ನಿಜವಾಗ್ಲೂ ಹೇಳುತ್ತೇನೆ, ಎಲ್ಲ ಕಾರ್ಯಗಳಲ್ಲಿಯೂ ಅವರು ಅಭಿವೃದ್ಧಿ ಹೊಂದುತ್ತಾ ಘನತೆಗಳನ್ನು ಹೊಂದಿಕೊಂಡು ಅವರು ಮಹಿಮೆ ಪ್ರಭಾವಗಳಲ್ಲಿ ಜೀವಿಸೋದಕ್ಕೆ ಸಾಧ್ಯ ಉಂಟಾಗ್ತದೆ ಪ್ರಿಯ ದೇವರ ಜನರೇ. ಆ ಕಾರಣದಿಂದ ಈ ಉದಯ ಕಾಲದಲ್ಲಿ ನೋಡುವ ಪ್ರತಿಯೊಬ್ಬರನ್ನು ದೇವರು ಆ ರೀತಿಯಾಗಿ ಆತನ ರಕ್ಷಣೆ ಹಸ್ತವು ಎಲ್ಲರ ಮೇಲೆ ಚಾಚಿ ಆಶೀರ್ವದಿಸಲಿ ಹೇಳಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಕಣ್ಣುಗಳನ್ನು ಮುಚ್ಚಿಕೊಂಡು ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿರುವ ಒಳ್ಳೆಯ ತಂದೆ, ಈ ಉದಯ ಕಾಲದಲ್ಲಿ ನಿನ್ನ ರಕ್ಷಣೆಯ ಕಾರ್ಯವು ಯಾರ ಮೇಲೆ ಇರ್ತದೆ ಅವರಿಗೆ ಘನತೆಗಳು, ಅವರು ಕರ್ತನೆ ಅಭಿವೃದ್ಧಿಯು, ಕರ್ತನೆ ಅವರ ಮಹಿಮೆ ಪ್ರಭಾವಗಳನ್ನು ಪಡೆದುಕೊಳ್ಳುತ್ತಾರೆ ಎಂಬುದಾಗಿ, ಹೊಂದಿಕೊಳ್ಳುತ್ತಾರೆ ಎಂಬುದಾಗಿ ದೇವರೇ ನಿನ್ನ ವಾಕ್ಯಗಳಿಂದ ತಿಳಿಪಡಿಸಿದ್ದಕ್ಕಾಗಿ ಸ್ತೋತ್ರ. ನೋಡುವ ಪ್ರತಿಯೊಬ್ಬರ ಮೇಲೆ ನಿನ್ನ ರಕ್ಷಣೆ ಕಾರ್ಯವು ಬರಲಿ ದೇವರೇ. ನನ್ನ ಕುಟುಂಬದಲ್ಲಿದ್ದ ಹಾಗೆ ಎಲ್ಲರ ಕುಟುಂಬಗಳಲ್ಲಿ ದೇವರೇ ನಿನ್ನ ರಕ್ಷಣೆ ಕಾರ್ಯ ಬಲವಾಗಿದ್ದು ದೇವರೇ ಅವರಿಗೆ ಘನತೆಗಳು, ಅವರ ಅಭಿವೃದ್ಧಿ ಕರ್ತನೆ, ಅವರ ಮಹಿಮೆ ಪ್ರಭಾವಗಳಲ್ಲಿ ಅವರು ಜೀವಿಸುವಂತೆ ಕೃಪೆ ಮಾಡು. ನೀನೇ ಮಹಿಮೆ ಹೊಂದು. ಎಲ್ಲ ಘನ ಮಾನ ಮಹಿಮೆ ನಿನ್ನೊಬ್ಬನಿಗೆ ಸಲ್ಲಿಸ್ತೀನಿ ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ನೋಡುವ ಪ್ರತಿಯೊಬ್ಬರಿಗೂ, ವೀಕ್ಷಿಸ್ತಿರೋ ಪ್ರತಿಯೊಬ್ಬರಿಗೂ ದೇವರ ಆಶೀರ್ವಾದ ಮಾಡಲಿ. God bless you.